ಈ ಪ್ರಯೋಗದಲ್ಲಿ ನಾವು ಗಾಳಿಯು ಒತ್ತಡವನ್ನು ಹೇಗೆ ಉಂಟು ಮಾಡುತ್ತದೆ ಎಂದು ತಿಳಿಯೋಣ.
ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಪ್ಲಾಸ್ಟಿಕ್ ಬಾಟಲ್, ಬಿಸಿನೀರು, ತಣ್ಣೀರು.
ಈಗ ಬಿಸಿನೀರನ್ನು ಹಾಕ್ತಿದ್ದೀವಿ. ಈ ಬಿಸಿ ನೀರನ್ನು ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಮತ್ತೆ ಈ ಬಿಸಿ ನೀರು ಹಾಕಿರುವ ಬಾಟಲಿಯ ಮೇಲೆ ಮತ್ತೆ ತಣ್ಣೀರನ್ನು ಹಾಕುತ್ತಿದ್ದೇವೆ.
ಕೈ ಎತ್ತು, ಕೈ ಎತ್ತು, ಹಂಗೆ ಸುರಿ. ಈಗ ಬಾಟ್ಲಿಲಿ ಆಗುವಂಥ ಬದಲಾವಣೆಯನ್ನು ಗಮನಿಸ್ತಾ ಇದ್ದೀರಾ?
ಎಸ್ ಮಿಸ್.
ಬಾಟ್ಲಿ ಸೈಜ್ ಏನಾಗ್ತಾ ಇದೆ?
ಸಣ್ಣಗಾಗ್ತಿದೆ ಮಿಸ್.
ಅದಿಮ್ದಂಗೆ ಆಗ್ತಾ ಇದೆಯಲ್ಲ?
Yes miss.
ಹಾಂ, ಓಕೆ ಮಕ್ಕಳ, ತೋರಿಸು ಬಾಟ್ಲ್ ತೆಗೆದು ಅದು ಏನು ಬದಲಾವಣೆ ಆಯಿತು? ಹಾಂ, ಬಾಟ್ಲನ್ನ ಯಾರೋ ಒತ್ತಿದಂಗೆ ಆಯಿತು. ಏನು ಕಾರಣ?
ನಾವು ಮೊದಲು ಈ ಪ್ಲಾಸ್ಟಿಕ್ ಬಾಟ್ಲಿಗೆ ಬಿಸಿನೀರು ಹಾಕಿದ್ವಿ. ಬಿಸಿನೀರು ಹಾಕಿಬಿಟ್ಟು ಒಂದೆರಡು ನಿಮಿಷ ಮತ್ತು ಆ ಬಿಸಿನೀರನ್ನ ಚೆಲ್ಲಿದ್ವಿ. ಚೆಲ್ಲಾದ ತಕ್ಷಣ ಕ್ಯಾಪ್ ಮುಚ್ಚಿದ್ವಿ. ಕ್ಯಾಪ್ ಮುಚ್ಚಾದ್ಮೇಲೆ ಒಳಗಿರುವಂಥ ಆವಿ ಆ ನೀರನ್ನೆಲ್ಲ ಹೀರ್ಕಂತು. ಮತ್ತು ಅದ್ರ ಮೇಲೆ ನಾವು ತಣ್ಣೀರು ಹಾಕಿದ್ವಿ. ಆ ತಣ್ಣೀರು ಹಾಕಿದಾಗ ಆವಿ
ನೀರಾಗಿ ಬದಲಾಯಿತು.
ಆ ನೀರಾಗಿ ಬದಲಾಯಿತು. ಒಳಗಿರುವಂಥ ಆವಿ ಕಡಿಮೆಯಾಗಿ ಹೊರಗಿರೋಂಥ ಆವಿ ಜಾಸ್ತಿ.
ಆವಿ ಅಲ್ಲ, ಗಾಳಿ.
ಗಾಳಿ
ಒಳಗಿರುವಂಥ ಗಾಳಿಯ ಪ್ರಮಾಣ ಕಡಿಮೆ ಆಗಿ
ಒಳಗಿರುವಂಥ ಗಾಳಿ ಪ್ರಮಾಣ ಕಡಿಮೆಯಾಗಿ ಹೊರಗಿರುವಂತಹ ಗಾಳಿ ಪ್ರಮಾಣ ಜಾಸ್ತಿಯಾಗಿ ಒತ್ತಡ
ಒತ್ತಡವನ್ನು ಉಂಟು ಮಾಡುತ್ತೆ. ಹೊರಗಿನ ಗಾಳಿ ಒಳಗಿನ ಗಾಳಿಯ ಮೇಲೆ ಏನು ಮಾಡ್ತು? ಒತ್ತಡವನ್ನು ಉಂಟು ಮಾಡ್ತು.
ಉಂಟು
ಆಗ ಬಾಟಲಿಯ ಗಾತ್ರ ಚಿಕ್ಕದಾಯ್ತು.
ಚಿಕ್ಕದಾಯಿತು.
ಇದು ಒತ್ತಡ ಇದೆ, ಗಾಳಿಗೆ ಒತ್ತಡ ಇದೆ ಅಂತ ಗೊತ್ತಾಯ್ತಲ್ವಾ ಮಕ್ಕಳ?
ಇದೆ ಅಂತ ಗೊತ್ತು.
ಅಂತ ಮತ್ತೊಂದು ಪ್ರಯೋಗ ನೋಡಿ, ಗಾಳಿಗೆ ಒತ್ತಡ ಇದೆ ಅನ್ನೋದನ್ನು ತಿಳಿಸುವಂತ ಮತ್ತೊಂದು ಪ್ರಯೋಗ ಮಾಡೋಣ. ಈಗ ನೀರು ತುಂಬಿರುವಂತ ಗ್ಲಾಸ್ ಕಾಣ್ತಾ ಇದೆಯಾ? ನೋಡಿ, ಇದ್ರ ಮೇಲೆ ಒಂದು ಲೋಟನ ಏನ್ ಮಾಡ್ತಾ ಇದ್ದೀನಿ? ಮುಚ್ತಾ ಇದ್ದೀನಿ. ಮುಚ್ಚಿ ಅದನ್ನ ನಿಧಾನವಾಗಿ ಏನ್ ಮಾಡ್ಬೇಕು? ಉಲ್ಟಾ ಮಾಡ್ಬೇಕು. ಇದನ್ನ ಈಗ ನಿಧಾನವಾಗಿ ಕೈ ತೆಗ್ದಾಗ ಏನ್ ಮಾಡಿದೆ? ಪೇಪರು ಅಂಟ್ಕೊಂಡಿದೆ. ಇದು ಕಾರಣ ಏನಪ್ಪಾ ಅಂದ್ರೆ ಗಾಳಿಯ ಒತ್ತಡ. ಹೊರಗಿರುವಂತ ಗಾಳಿ ಈ ರೊಟ್ಟನ ಏನ್ ಮಾಡ್ತಿದೆ? ತಳ್ಳಲ್ಪಡ್ತಿದೆ. ಇದರಿಂದ ಹೊರಗಿರುವಂತ ನೀರು ಒಳಗೆ, ಗ್ಲಾಸ್ ಒಳಗಿರುವಂತ ನೀರು ಹೊರಗಡೆ ಬರ್ತಾ ಇಲ್ಲ. ಈ ಪ್ರಯೋಗದಿಂದ ನಾವು ಗಾಳಿಗೆ ಒತ್ತಡವಿದೆ ಅನ್ನೋದನ್ನ ತಿಳಿಬೋದು ಮಕ್ಕಳ. ನೀವು ಕೂಡ ಇದನ್ನ ಟ್ರೈ ಮಾಡ್ಬೋದು. ಇಟ್ಕೊಳ್ರಿ.
ಕೇಳ್ತಾ ಇಲ್ಲ. ನೀನು ಹಿಡ್ಕೊ, ಚೇಂಜ್ ಮಾಡಕ್ಕೆ. ಎಸ್, ಹೌದು, ಬಾ ನೀನು.